Hi guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ನಮ್ಮ ಮನೆ ಅಡುಗೆ ಮನೆಯಲ್ಲಿದೆ ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ. ನಾವು ಮಾಡೋ ಪ್ರತಿಯೊಂದು ಅಡುಗೆ ನಮ್ಮ ದೇಹದ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸುತ್ತೆ. ಹಾಗಾದರೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಪ್ರತಿಯೊಂದು ದಿನ ಎಣ್ಣೆ ಇಲ್ಲದೆ ಯಾವ ರೀತಿ ಅಡುಗೆಗಳನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಕ್ಕೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಇವತ್ತಿನ ರೆಸಿಪಿ ಯಾವುದು, ಎಣ್ಣೆ ಇಲ್ಲದೆ ಅದನ್ನು ಹೇಗೆ ಮಾಡ್ತಾ ಇದ್ದೀವಿ ಅಂತ ನೋಡೋಣ.
ಇವತ್ತಿನ ನಮ್ಮ ಸ್ಪೆಷಲ್ ರೆಸಿಪಿ ತುಂಬ ಟೇಸ್ಟಿಯಾಗಿ ಕೈನ ನಿಕ್ಕಿ ನಿಕ್ಕಿ ನೀವು ತಿನ್ನಬೇಕು ಆ ರೀತಿಯಾದಂಥ ಸೂಪರ್ ಡೂಪರ್ ರೆಸಿಪಿ ನಾನು ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಸಿ ಟೊಮ್ಯಾಟೊ ಇಂದ ನಾವು ತಂಬುಳಿನ ಮಾಡ್ತಾ ಇದ್ದೀವಿ, ಅಥವಾ ನೀವು ಮಜ್ಜಿಗೆ ಹುಳಿ ಅನ್ಬೋದು, ಸಾಸಿವೆ ಅನ್ಬೋದು, ಏನಾದರೂ ಅನ್ನಿ, ಬಟ್ ಮಾತ್ರ ಕೈ ಮಾತ್ರ ನೆಕ್ಕಿ ನಿಕ್ಕಿ ತಿಂತೀರಾ, ಆ ರೇಂಜಿಗೆ ಟೇಸ್ಟ್ ಇರುತ್ತೆ ಇದನ್ನು. ಸೊ ಫಸ್ಟಿಗೆ ಒಂದು ಪಾತ್ರೆನ ಬಿಸಿ ಮಾಡ್ಕೊಂಡ್ಬಿಟ್ಟು ಅರ್ಧ ಗ್ಲಾಸಷ್ಟು ನಾನಿಲ್ಲಿ ನೀರನ್ನು ಹಾಕಿ ಟೊಮ್ಯಾಟೊನ ಕುದಿಯೋಕೆ ಇಟ್ಟಿದ್ದೀನಿ. ಇದು ಹಸಿ ಟೊಮ್ಯಾಟೊ. ನಾನಿಲ್ಲಿ ನಮ್ಮ ಹೊಲದಲ್ಲಿ ಬೆಳೆದಿರುವಂಥ ಮೂರು ಟೊಮ್ಯಾಟೊನ ತೊಗೊಂಡಿದ್ದೀನಿ. ಅದು ಕುದಿಯೋ ಅಷ್ಟರಲ್ಲಿ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ಒಂದು ಕಪ್ಪು ಹಸಿ ತೆಂಗಿನಕಾಯಿ ತುರಿಗೆ ಮೂರು ಮೆಣಸಿನ್ಕಾಯಿ, ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಉಪ್ಪನ್ನು ಅದಕ್ಕೆ ಸೇರಿಸಿ ನೀರನ್ನು, ಅಂದರೆ ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರನ ನಾನು ಹಾಕ್ಕೊಂಡಿದ್ದೀನಿ. ಸೊ ಅಷ್ಟರಲ್ಲಿ ನಮ್ದು ಇಲ್ಲಿ ಟೊಮ್ಯಾಟೊ ಚೆನ್ನಾಗಿ ಬೆಂದಿದೆ. ನೀವು ಒಂದು ಸತಿ ಚೆಕ್ ಮಾಡ್ಕೊಳ್ಳಿ ಬೆಂದಿದೆನಾ ಇಲ್ವಾ ಅಂತ ಹೇಳಿ. ಸೊ ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ರುಬ್ಬಿರೋ ಮಿಶ್ರಣನ ಇದಕ್ಕಿಲ್ಲಿ ಹಾಕ್ತಾಯಿದ್ದೀನಿ. ಸೊ ಎಷ್ಟು ರುಬ್ಬಿದ್ನೋ ಅಷ್ಟೂ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಹಾಕಿ ನೋಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಮಿಕ್ಸ್ ಮಾಡ್ಕೊಳ್ಳೋಕೆ ಇದೇನಾಗುತ್ತೆ, ಗಟ್ಟಿ ಆಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನಾವು ಇದನ್ನು ಸ್ವಲ್ಪ ಮಜ್ಜಿಗೆ ಹುಳಿ ಅಂದರೆ ನೀರಿನ ಕನ್ಸಿಸ್ಟೆನ್ಸಿಗೆ ತೊಗೊಂಡು ಬರೋಣ. ಸಾಂಬಾರು ಕನ್ಸಿಸ್ಟೆನ್ಸಿಗೆ ತೊಗೊಂಬರೋಕ್ಕೆ ನಿಮಗೆ ಎಷ್ಟು ಬೇಕು, ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ನೀವು ಮಾಡ್ಬೋದು. ನಿಮಗೆ ಬರೀ ಒಂದೇ ಒಂದು ಟೊಮ್ಯಾಟೊ ಇದ್ದರೂ ಕೂಡ ಸಾಕು, ನೀವು ಇದನ್ನು ಮಾಡ್ಬೋದು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಾವು ನಿನ್ನೆ ಇದನ್ನು ಮಾಡಿದ್ವಿ, ಲಾಸ್ಟಿಗೆ ಊಟ ಮಾಡೋ ಟೈಮಲ್ಲಿ ಒಂಚೂರು ಉಳಿಲಿಲ್ಲ, ಅಷ್ಟು ಟೇಸ್ಟಿಯಾಗಿತ್ತು. ಯೂಶ್ವಲಿ ನಾವು ಮಾಡ್ತೀವಿ, ಬಟ್ ನಮ್ಮ ಹೊಲದಲ್ಲಿ ಸಿಗುವಂಥ ಟೊಮ್ಯಾಟೊಯಿಂದ ಮಾಡಿರಲಿಲ್ಲ. ಲಾಸ್ಟ್ ಟೈಮು ಚಟ್ನಿ ಮಾಡೋದು ಯಾವ ಥರ ಅಂತ ತೋರಿಸಿದ್ನಲ್ಲ, ಸೊ ಅದಾದಮೇಲೆ ಟೊಮ್ಯಾಟೊ ಬಂದೇ ಇರಲಿಲ್ಲ, ಇವಾಗ ಬಂದಿತ್ತು, ಅದಕ್ಕೆ ಕಿತ್ಕೊಂಡು ಬಂದು ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಚಿಟಿಕೆ ಅಚ್ಚ ಖಾರದ ಪುಡಿನ ಹಾಕಿ ಇನ್ನೂ ಟೇಸ್ಟ್ ಸಖತ್ತಾಗಿ ಬರುತ್ತೆ. ಸೊ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಓಕೆ, ಫುಲ್ ನೊರೆ ಕಟ್ಟೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ತಾ ಇರಿ. ಯಾರಾದರೂ ಮನೆಗೆ ಬಂದಾಗ ಅರ್ಜೆಂಟಾಗಿ ಮಾಡಬೇಕು ಅಂತ ಅಂದರೆ ಇದನ್ನು ಮಾಡ್ಬೋದು. ಜಸ್ಟ್ ಟೆನ್ ಮಿನಿಟ್ಸಲ್ಲಿ ನೀವು ಆರಾಮಾಗಿ ಮಾಡ್ಬೋದು. ಟೆನ್ ಮಿನಿಟ್ಸು ತೊಗೊಳ್ಳಲ್ಲ, ಎಕ್ಸಾಕ್ಟ್ ಇದು ಬಂದುಬಿಟ್ಟು ನಿಮಗೆ ಸೆವೆನ್ ಮಿನಿಟ್ಸ್ ತೊಗೊಳುತ್ತೆ. ಮತ್ತು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ಚೆನ್ನಾಗಿ ಕುದಿಯೋವರೆಗೂ ನಾನು ನಿಮಗೆ ಈ ಹಸಿರು ಟೊಮ್ಯಾಟೊ ಬೆನಿಫಿಟ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ. ಸೊ ಹಸಿರು ಟೊಮ್ಯಾಟೊ ಬಂದುಬಿಟ್ಟು ಇದರಲ್ಲಿ ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ ಅಂದರೆ ದೃಷ್ಟಿನ ಹೆಚ್ಚಿಸಲು ಇದು ಹೆಲ್ಪ್ ಮಾಡುತ್ತೆ. ಜೊತೆಗೆ ಇವಾಗ ನಮ್ಮ ರಕ್ತನಾಳಗಳಲ್ಲಿ ಸರಿಯಾಗಿ ಇದಾಗ್ತಾ ಇಲ್ಲ, ಮತ್ತು ಕಾಲುಗಳಲ್ಲಿ ಏನಾಗಿರುತ್ತೆ ಕೆಲವೊಬ್ಬರಿಗೆ ನರಗಳು ಕಾಣಿಸ್ತಾ ಇರುತ್ತೆ ಅಲ್ವಾ? ಸೊ ಅವರು ಹಸಿರು ಟೊಮ್ಯಾಟೊನ ನಿಯಮಿತವಾಗಿ ತಿನ್ಕೊಂಡು ಬರೋದ್ರಿಂದ ಏನಾಗುತ್ತೆ, ಅದು ಕಡಿಮೆ ಆಗುತ್ತೆ. ಅದ್ರ ಹೆಸರು ವೆರಿಕಾಟ್ ಅಂತ ಏನೋ ಕರೀತಾರೆ. ಸೊ ಆ ಡಿಸೀಸ್ ಇರೋರಿಗೆ ಇದು ತುಂಬಾ ಒಳ್ಳೆಯದು. ಮತ್ತು ನಮ್ಮ ಚರ್ಮದಲ್ಲಿ ಏನಾದರೂ ಸುಕ್ಕುಗಳಿದ್ರೆ ಅದು ಕಡಿಮೆ ಆಗಿ ನಾವು ತುಂಬ ಸುಂದರವಾಗಿ ಕಾಣಿಸ್ತೀವಿ. ಮತ್ತು ಇವಾಗ ಮಳೆಗಾಲದಲ್ಲಿ, ಸ್ಪೆಷಲಿ ಮಳೆಗಾಲ ಚಳಿಗಾಲದಲ್ಲಿ ಮಕ್ಕಳಾಗಿರ್ಬೋದು, ನಾವುಗಳಾಗಿರ್ಬೋದು, ಬೇಗ ಬೇಗ ಶೀತ, ಕೆಮ್ಮು, ಜ್ವರಗಳಿಗೆ ತುತ್ತಾಗುವಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಅದಕ್ಕೆ ಈ ಹಸಿರು ಟೊಮ್ಯಾಟೊನ ನಾವು ನಿಯಮಿತವಾಗಿ ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ರೋಗ ನಿರೋಧಕ ಶಕ್ತಿ ಏನಾಗುತ್ತೆ ದೇಹದಲ್ಲಿ ಉತ್ಪತ್ತಿಯಾಗಿ ಶೀತ, ಕೆಮ್ಮು ಮತ್ತು ಸಾಂಕ್ರಾಮಿಕ ರೋಗಗಳಿಂದ ನಾವು ನಮ್ಮನ್ನು ರಕ್ಷಿಸ್ಕೋಬೋದು. ಅಷ್ಟೇ ಅಲ್ಲದೆ ಸ್ಪೆಷಲಿ ಇದು ಮೇನ್ ಅಂದರೆ ಬ್ಲಡ್ ಪ್ರೆಷರ್ ಬ್ಲಡ್ ಪ್ರೆಷರ್ ಏನಿರುತ್ತೆ ಅದನ್ನು ಕಡಿಮೆ ಮಾಡುತ್ತೆ. ಸೊ ಹೃದಯಾಘಾತ ಆಗಿರ್ಬೋದು, ಬೇರೆ ಆದಂಥ ಬ್ಲಡ್ ವೆಸಲ್ಸ್ಗಳಲ್ಲಿ ಏನು ಬ್ಲಡ್ ಕ್ಲಾಟ್ ಆಗ್ತಾ ಇರುತ್ತೆ ಅದನ್ನು ಕಡಿಮೆ ಆಗುತ್ತೆ. ಇವಾಗ ಡಯಾಬಿಟಿಕ್ ಇರೋರಿಗೆಲ್ಲ ಏನಾಗುತ್ತೆ, ಬ್ಲಡ್ ತಿಕ್ಕಾಗ್ತಾ ಇರುತ್ತೆ. ಸೊ ಬ್ಲಡ್ ತಿನ್ನರ್ ಅಂತ ಟ್ಯಾಬ್ಲೆಟ್ಸ್ಗಳನ್ನ ತೊಗೊಳ್ಳೋ ಬದಲು ಆಹಾರದಲ್ಲಿ ಈ ಥರ ಹಸಿರು ಟೊಮ್ಯಾಟೊಗಳು ಮತ್ತು ಬೇರೆ ಒಂದೊಂದು ನುಗ್ಗೆ ಸೊಪ್ಪಿನ ತರಕಾರಿಗಳು, ನುಗ್ಗೆ ಸೊಪ್ಪು, ಬೇರೆ ಬೇರೆ ವಿಧ ವಿಧವಾದಂಥ ನಮ್ಮ ಆಹಾರ ಪದ್ಧತಿನ ನಾವು ಚೇಂಜ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಹೊರಗಡೆಯಿಂದ ನಾವು ಬ್ಲಡ್ ತಿನ್ನರು ಅದು ಇದು ತೊಗೊಳ್ಳುವಂಥ ಅವಶ್ಯಕತೆ ಇರಲ್ಲ. ನಮ್ಮ ಆಹಾರ ಪದ್ಧತಿಯಲ್ಲೇ ಸ್ವಲ್ಪ ನಾವು ಚೇಂಜಸ್ಗಳನ್ನ ಮಾಡಿಕೊಂಡಾಗ ತುಂಬಾ ಒಳ್ಳೆಯದಾಗುತ್ತೆ. ಇದಕ್ಕೆ ನೀವು ಈರುಳ್ಳಿ ಯೂಸ್ ಮಾಡಲ್ಲ, ಸೊ ಈರುಳ್ಳಿ ಕೂಡ ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಕೂಡ ಕೋಲ್ಡು ಪ್ಲಸ್ ಆ್ಯಂಟಿ ಇನ್ಫ್ಲಮೇಟ್ರಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿನ ಕೊಡುತ್ತೆ. ನಾನಿಲ್ಲಿ ಯೂಸ್ ಮಾಡಿಲ್ಲ, ಬಟ್ ನೀವು ಮಾಡ್ಕೋಬೋದು. ಅದು ಕೂಡ ಟೇಸ್ಟ್ ಸೂಪರಾಗಿ ಕೊಡುತ್ತೆ. ಮತ್ತು ನಾನಿಲ್ಲಿ ಗಾರ್ಲಿಕ್ ಬೆಳ್ಳುಳ್ಳಿನ ಯೂಸ್ ಮಾಡಿದ್ದೀನಿ. ಸೊ ಬೆಳ್ಳುಳ್ಳಿ ಏನಾಗುತ್ತೆ, ಅದು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಆಗುತ್ತೆ, ಸಖತ್ತಾಗಿರುತ್ತೆ. ಸೊ ಇದೆಲ್ಲ ಕುದ್ದ ಮೇಲೆ ಈ ಥರ ಆಗುತ್ತೆ. ಇದೆಲ್ಲ ತಣ್ಣಗಾದ ಮೇಲೆ ನಾನು ಇದಕ್ಕೆ ಮಜ್ಜಿಗೆನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಒಂದು ಕಪ್ಪಷ್ಟು ಮಜ್ಜಿಗೆನ ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಜ್ಜಿಗೆ ಮಿಕ್ಸ್ ಮಾಡಿಕೊಂಡಾಗ ಇದ್ರ ಟೇಸ್ಟ್ ಇನ್ನೂ ಹತ್ತು ಪಟ್ಟು ಜಾಸ್ತಿ ಆಗುತ್ತೆ. ಆ ರೇಂಜಿಗೆ ಸೂಪರಾಗಿರುತ್ತೆ. ನೀವೇ ಇದನ್ನು ಚಪಾತಿ ಜೊತೆ ಆದರೂ ತಿನ್ಬೋದು, ಅನ್ನದ ಜೊತೆ ಕೂಡ ತಿನ್ಬೋದು. ಬಿಸಿ ಬಿಸಿ ಅನ್ನಕ್ಕಿದ್ದಿದ್ರೆ ಒಂದು ಸೌಟ್ ಅನ್ನ ತಿನ್ನೋರು ಒಂದು ನಾಲ್ಕೈದು ಸೌಟ್ ಅನ್ನ ತಿಂತಾರೆ, ಒಂದು ಚಪಾತಿ ತಿನ್ನೋರು ಎರಡರಿಂದ ಮೂರು ಚಪಾತಿ ತಿಂತಾರೆ. ನೀವು ಟ್ರೈ ಮಾಡಿ ಬೇಕಾದರೆ ನೋಡಿ, ಮತ್ತು ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ನೀವೇನಾದರೂ ಎಣ್ಣೆ ತುಪ್ಪಗಳನ್ನು ಯೂಸ್ ಮಾಡ್ತಾಯಿದ್ರೆ ಬೇಕಿದ್ದರೆ ನೀವು ಇದಕ್ಕೆ ಒಂದು ಎಣ್ಣೆ ಒಗ್ಗರಣೆ ಕೂಡ ಕೊಡ್ಬೋದು. ಸಖತ್ ಟೇಸ್ಟಿಯಾಗಿರುತ್ತೆ. ಬಟ್ ನಾವು ಎಣ್ಣೆ ಯೂಸ್ ಮಾಡಲ್ಲ. ಸೊ ಅದರಿಂದ ಯಾವುದೇ ರೀತಿಯಾದಂಥ ಒಗ್ಗರಣೆಗಳನ್ನು ನಾನಿಲ್ಲಿ ಪ್ರಿಫರ್ ಮಾಡಲ್ಲ. ಮತ್ತೆ ಅವರು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಇದು ಮಾಡ್ತಾಯಿದ್ದಾರೆ. ಅವ್ರದ್ದು ಪ್ಲೇಟ್ ನಿಮ್ಮ ರೆಫರೆನ್ಸ್ಗೋಸ್ಕರ ನಾನು ತೋರಿಸ್ತಾ ಇರೋದಿಲ್ಲಿ. ಸೊ ನನ್ನ ಎಲ್ಲ ವೀಡಿಯೋಗಳ ಲಿಂಕ್ಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ವಿತ್ ಬೆನಿಫಿಟ್ಸ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವೀಡಿಯೋಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ take care, love you all, bye. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ.